ಹಲೋ.
ಏ ಯಾನ ನಾಯಿ ಮೇಲದ ಹಾಸಿಗಪ್ಪ ಈ ಕಡೆ ಬಾಯ್.
ಹಲೋ.
ದಂಡಿ ಕಟ್ಟರೆ ನನ್ನ ತಾಯಿಯ ಸೋರಮಗ, ದಂಡಿ ಕಟ್ಟರೆ ನನ್ನ ತಾಯಿಯ ಸೋರಮಗ, ತಾಯಿ ಸೋರಮಗ ಉಡಿಯ ತುಂಬೆ ಸೋ. ತಾಯಿ ಸೋರಮಗ ಉಡಿಯ ತುಂಬೆ ಸೋ. ಬಳಿಯ ಎಡಸಾರೆ ನನ್ನ ತಾಯಿ ಸೋರಮಗ, ಬಳಿಯ ಎಡಸಾರೆ ನನ್ನ ತಾಯಿಯ ಸೋರಮಗ, ತಾಯಿಯ ಸೋರಮಗ ಉಡಿಯ ತೊಂಬರೆ ಸೋಯ್. ತಾಯ ಸೋರ ಮಗ ಉಡಿಯ ತೊಂಬರೆ ಸೋಯ್. ಸೇರೆ ಒಡಸಾರ ನನ್ನ ತಾಯ ಸೋರ ಮಗ, ಸೇರೆ ಒಡಸಾರ ನನ್ನ ತಾಯಿಯ ಸೋರ ಮಗ, ತಾಯ ಸೋರ ಮಗ ಉಡಿಯ ತೊಂಬರೆ ಸೋಯ್. ತಾಯ ಸೋರ ಮಗ ಉಡಿಯ ತೊಂಬರೆ ಸೋಯ್. ಜಂಪರ ತಾವರ ನನ್ನ ತಾಯಿ ಸೋರ ಮಗ, ಜಂಪರ ತೊಡಸಾರ ನನ್ನ ತಾಯಿಯ ಸೋರ ಮಗ, ತಾಯ ಸೋರ ಮಗ ಉಡಿಯ ತೊಂಬರೆ ಸೋಯ್. ಕೋಕ ಮತ್ಸರ ನನ್ನ ತಾಯಿಯ ಸೋರ ಮಗ, ಕೋಕ ಮತ್ಸರ ನನ್ನ ತಾಯಿಯ ಸೋರ ಮಗ, ಉಡಿಯ ತೊಂಬರ ಸೋರ ಸಾಯ್. ನನ್ನ ತಾಯ ಸೌರ ಮಗ ಉಡಿಯ ತುಂಬರೆ ಸಾಯ್. ಉಡಿ ತುಂಬ ಸಾಮಾನ ತಾವನಾಗಿಟ್ಟ ಕಂದ, ಉಡ ತುಂಬ ಸಾಮಾನ ತಾವನಾಗಿಟ್ಟ ಕಂದ. ತಾಯ ಸೌರ ಮಗ ಉಡಿಯ ತುಂಬೆ ಸಾಯ್. ತಾಯ ಸೌರ ಮಗ ಉಡಿಯ ತುಂಬೆ ಸಾಯ್. ಐದಂಬ ತಿಂಗಳಿಗೆ ಐದೇನ ಬಾಗಶಾಲ, ಐದಂಬ ತಿಂಗಳಿಗೆ ಐದೇನ ಬಾಗಶಾಲ. ಕೊಯ್ದ ಮನೆಗೆ ನೆನೆಯ ದಂಡೆ ಸಾಯ್. ಕೊಯ್ದ ಮನೆಗೆ ನೆನೆಯ ದಂಡೆ ಸಾಯ್. ಕೊಯ್ದ ನಿಮಾಲೆಗೆ ನೆನೆದಂಡಿ ತಗೊಂಡ, ಕೊಯ್ದ ನಿಮಾಲೆಗೆ ನೆನೆದಂಡಿ ತಗೊಂಡ. ಹಡದವ್ವ ಕೇಳೆ ಕಾಳ ಸಾಯ್. ಹಡದವ್ವ ಕೇಳೆ ಕಾಳ ಸಾಯ್. ನಾಲ್ಕಂಬ ತಿಂಗಳಿಗೆ ನಾಲ್ಕನ ಬಾಗಶಾಲ, ನಾಲ್ಕಂಬ ತಿಂಗಳಿಗೆ ನಾಲ್ಕನ ಬಾಗಶಾಲ. ಕಾಕಿಯ ಹಣ ಕೈಯ ತುಂಬ ಸಾಯ್. ಕಾಕಿಯ ಹಣ ಕೈಯ ತುಂಬ ಸಾಯ್. ಕಾಕಿಯ ನೀ ಹಣ್ಣ ಕೈ ತುಂಬ ತಗೊಂಡ, ಕಾಕಿಯ ನೀ ಹಣ್ಣ ಕೈ ತುಂಬ ತಗೊಂಡ. ಕಾಕಾಗ ಹೇಳೆ ಕಾಳ ಸಾಯ್. ಆರ ಆರಂಭ ತಿಂಗಳಿಗೆ ಅರಣ ಬಾಗಶಾಲ, ಆರಂಭ ತಿಂಗಳಿಗೆ ಅರಣ ಬಾಗಶಾಲ. ಅರ ಕೆಲವಾನ ಕೆನೆಯ ಮಸರ ಅರಕೆದ ಬಾಣ ಕೆನೆಯ ಮಸರಸ ಅರಕೆದ ಬಾಣ ಕೆನೆ ಮಸರ ತಗೊಂಡ ಅರಕೆದ ಬಾಣ ಕೆನೆ ಮಸರ ತಗೊಂಡ ಅಕ್ಕಾಗ ಹೇಳೆ ಕಾಳ
ಸ
ಅಕ್ಕಾಗ ಹೇಳೆ ಕಾಳ
ಸ
ಏಳೊಂಬ ತಿಂಗಳಿಗೆ ಏಳನ ಭಾಗಶಾಲ ಏಳೊಂಬ ತಿಂಗಳಿಗೆ ಏಳನ ಭಾಗಶಾಲ ಅಣ್ಣಾಗ ಹೇಳೆ ಕಾಳ
ಸ
ಕುಬಸಾನ ಮಾಡೆ ಕರ
ಸ
ಕುಬಸಾನ ಮಾಡೆ ಕರ
ಸ. ಹೇಳ್ರಿ ಬೈಗುಡ್ರಿ ಎಲ್ಲಾರು.
ಅಮ್ಮ, ನೀವು ನಿಮ್ಮ ಪತಿದೇವರ ಹೆಸರಾದ್ರೂ ಹೇಳ್ಬೇಕು ನೋಡಮ್ಮ. ಹೋಮದ ಕಂಬಳಿಯನ್ನು ಹೊತ್ತು ನೇಮದ ಬೆತ್ತವನ್ನು ಹಿಡಿದು ಬಂಡಾರ ಭರಣಿ ಹೂವಿನ ದುರುಡಿ ಶೀತ ಹಳ್ಳ ಬಿಂದಿಗೆಯನ್ನು ತೆಗೆದುಕೊಂಡು ಹಾಲ ಸಮುದ್ರ ಕೀಲ ಸಮುದ್ರ ಸಪ್ಯ ಹಾಲ ಸಮುದ್ರದ ಹಂಡಿ ಆ ಜಂಬು ಬೆಟ್ಟದಲ್ಲಿರುವ ಹೂಕಾಯಿಯನ್ನು ತಂದು ಆ ಪರಮಾತ್ಮನ ಪೂಜೆ ಮಾಡುವಂತ ಬ್ರಹ್ಮ ಬ್ರಹ್ಮದೇವ ಬ್ರಹ್ಮದೇವರ ಅನ್ನುತ್ತಾರೆ ನೋಡಮ್ಮ. ಅಮ್ಮ, ನೀವು ನಿಮ್ಮ ಪತಿದೇವರ ಹೆಸರಾದ್ರೂ ಹೇಳಿಕಬೇಕು ನೋಡಮ್ಮ.
ಹತ್ತಿ ಹೊಟ್ಲಿ ಒಂದ್ ಮೂರ್ ತೊಟ್ಟೈತ್ರಿ ಭೀಮಸೈರಿ. ಹೇಳ್ರಿ ಹೇಳ್ರಿ ಎಲ್ಲಾರು.
ಲಕ್ಷ್ಮೀ ಪೂಜೆ ಮಾಡುವುದು ಸೌಭಾಗ್ಯಕ್ಕಾಗಿ, ಸರಸ್ವತಿ ಪೂಜೆ ಮಾಡುವುದು ವಿದ್ಯಾಭ್ಯಾಸಕ್ಕಾಗಿ, ನನ್ನ ಕೆರಸಿದ್ದನ ಪೂಜೆ ಮಾಡುವುದು ನನ್ನ ಮಾಂಗಲ್ಯ ಭಾಗ್ಯಕ್ಕಾಗಿ. ಕೆರ್ಸಿ.
ಅಣ್ಣ ಕಡ್ಸ್ಯಾನ ಅಡ್ಕಿ ಮನಿ, ತಮ್ಮ ಕಡ್ಸ್ಯಾನ ಕಿಟಕಿ ಮನಿ, ನಮ್ಮವ್ರ ಕಡ್ಸ್ಯಾರ ಸಿಂಗಾರ ಮನಿ, ಸಿಂಗಾರ ಮನ್ಯಾಗ ಕೂತ್ ಬಂಗಾರ ತೂಕ ಮಾಡ್ತಾನ ಸಿದ್ಲಿಂಗ.
ಜೋಳನ್ ರೊಟ್ಟಿ ಬೆಳ್ಳ ಮೊಸರು ಆರೇ ಕೂತ್ ನ್ಯಾರೇ ಮಾಡ್ತಾನ ಬುದ್ಧಿ.
ಹತ್ತು ಬಲ ಹತ್ಕೊಂಡು ನಡಿ ಸುತ್ತಮುತ್ತ ಹತ್ತು ಮಂದಿ ಹೋದ.